Hi friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ನಿಮ್ಗೆ ಬಂದು ತಲುಪುತ್ತೆ. ಯಾವಾಗೂ ನಾನು ರೋಡಲ್ಲೇ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಮನೇಲಂತೂ ಮಾಡೋಕ್ಕೆ ಟೈಮೇ ಇರೋಲ್ಲ. ರೆಡಿ ಆಗಬೇಕು, ಹಂಗಾಗಬೇಕು ಅಂತ ಹೇಳಿ ಹೋಗಲ್ಲ ಅಂತ ಹೇಳ್ತಾ ಇದ್ದೆ ಊರಿಗೆ. ಟಕ್ ಅಂತ ಹೇಳಿ ಫಿಕ್ಸ್ ಆಯಿತು ಅಂತೇಳಿ ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಆ ಬಸ್ಸು ಕೂಡ ಸಿಕ್ತು. ಬಸ್ಸಲ್ಲಿ ಹೋಗ್ತಾ ಇಲ್ಲ ನಾವು ಊರಲ್ಲಿ. ಅಲ್ಲಿಂದ ನಮ್ಮ ಮಮ್ಮಿಯ ನಮ್ಮ ಅತ್ತೆ ಅವರ ನಮ್ಮ ಅತ್ತೆಗೂ ಅಮ್ಮ ಅಂತ ಕರಿತೀರಲ್ಲ, ಅದೇ ರೂಢಿ ಆಗಿಬಿಟ್ಟಿದೆ ವಾಯ್ಸಲ್ಲೂ. ನಮ್ಮ ಅತ್ತೆ ಅವರ ಅಕ್ಕನ ಮಗ ಮತ್ತು ಅವ್ರ ಮಗಳು ಅವ್ರ ಜೊತೆ ಆಟೋಲ್ಲಿ ಹೋಗ್ತಾ ಇದ್ದೀವಿ ನಾವು. ಹೆಂಗೋ ಬಸ್ಸಲ್ಲಿ ಹೋಗೋದು ತಪ್ಪಿತು. ಬಸ್ಸಲ್ಲಿ ಹೋಗ್ಬಿಟ್ಟಿದ್ರೆ ಹೆಂಗೋ ಇಬ್ಬರೇ ಅಲ್ವಾ, ಬೇಜಾರಾಗ್ತಾಯಿತ್ತು. ಲೇಟಾಗಿ ಕೂಡ ಆಗ್ಬಿಟ್ಟಿತ್ತು ಫೋರ್ ಓ ಕ್ಲಾಕಿಗೆ. ಸರಿ ನಾನು ಬರ್ತೀನಿ ಅಂತ ಹೇಳಿದೆ ನಮ್ಮ ಅತ್ತೆ ಜೊತೆಗೆ. ಅದೇ ನಾನು ಹೋಗ್ಬೇಕಂದ್ರೆ ಹೋಗೇ ಹೋಗ್ತೀನಿ, ಹೋಗಲ್ಲ ಅಂದರೆ ಹೋಗೋದು ಹೋಗೋದಿಲ್ಲ ನಾನು, ಆ ಥರ ನನ್ನ ಮೈಂಡು. ಇವಾಗ ನಾವು ಹೋಗೋಷ್ಟೊತ್ತು ಆಲ್ರೆಡಿ ಫೈವ್ ಫೈವ್ ತರ್ಟಿ ಆಗಿಬಿಡ್ತು. ಅಲ್ಲಿ ನೈಟ್ ಹೋದ್ಮೇಲೆ ನಾನು ಯಾವುದೇ ರೀತಿ ವೀಡಿಯೋನೇ ಮಾಡಿಲ್ಲ. ನೆಕ್ಸ್ಟ್ ಡೇನೇ ವೀಡಿಯೋನ ಕಂಟಿನ್ಯೂ ಮಾಡಿದ್ದು. ಊರ ಕಡೆ ಅಲ್ವಾ, ನನಗೆ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಇದು ನಮ್ಮ ಅತ್ತೆ ಫೋರ್ಸೆಲ್ಲ ನಾನು ವೀಡಿಯೋಗಳು ಮಾಡ್ಕೊಂಡಿರೋದು. ನಮ್ಮ ಅತ್ತೆ ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೊ, ಅಲ್ಲಿ ದೇವ್ರು ಬರುವಾಗೂ ಅಷ್ಟೇ ಯಾವ ದೇವರು ಏನು ಅಂತ ಹೇಳಿ ವೀಡಿಯೋದಲ್ಲಿ ತೋರಿಸ್ತೀನಿ, ನೀವು ಕಂಟಿನ್ಯೂಸ್ ಆಗಿ ನೋಡ್ಬೋದು. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ ಸೂರ್ಯ ಮುಳುಗ್ತಾ ಇರೋದು, ಅದನ್ನು ಹಂಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ನಾನು. ಹಾಗೆ ನಮ್ಮ ಅತ್ತೆ ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೊ ಅಂತ ಹೇಳ್ತಾರೆ ಅಂತೇಳಿ ನನಗೆ ಒಂಥರ ಇಷ್ಟ ಆಗಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಎದ್ದೋಳೋ ಅಷ್ಟೊತ್ತಿಗೆ ಎಲ್ಲರೂ ಎದ್ಬಿಟ್ಟಿದ್ರು. ಇನ್ನು ಮತ್ತೆ ಎದ್ದು ಎದ್ದೋಳು ಎದ್ದೋಳು ಅಂತ ಹೇಳ್ತಿದ್ರು. ಫ್ರೆಶ್ ಅಪ್ ಆಗಿಬಿಡು ಹೋಗಿ, ಎಲ್ಲರೂ ಎದ್ಬಿಟ್ಟು ರೆಡಿ ಆಗಿಬಿಟ್ಟಿದ್ದಾರೆ ಅಂತ ಎಲ್ಲ ಹೇಳ್ತಿದ್ರು. ಸರಿ ಅಂತ ಎದ್ದು ಕುತ್ಕೊಂಡೆ. ನನಗೆ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಆಟೋಲಿ ಬೇರೆ ಬಂದ್ರಲ್ವ, ಗಾಳೀಲಿ ಬೇರೆ ಏನೊಂಥರ ತಲೆ ಬೇರೆ ನೋಯ್ತಿತ್ತು. ಟೈಮ್ ನೋಡ್ಬೋದು ನಾನು ಫೈವ್ ಫೋರ್ ತರ್ಟಿ. ಹಾಗೆ ಸೋಫಾ ಮೇಲೆ ಫೈವ್ ಓ ಕ್ಲಾಕ್ವರೆಗೂ ನಾನು ಕುತ್ಕೊಂಡೇ ಇದ್ದೆ. ನೋಡಿ ನಾನು ಬೆಳಗ್ಗೆ ಎದ್ದ ಯಶಿಕನ ಫೋಟೋ ಇದು. ಈ ಫೋಟೋ ನೋಡಿ ಅಂದರೆ ನಂಗೆ ಸಮಾಧಾನ ಆಗಲ್ಲ, ಅವಳದೇ ಡಿ ಪಿಲಿರೋದು. ಹಾಗೆ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ ನಾನು. ಇದು ಯಾರ ಮನೆ ಅಂತ ಹೇಳಿದ್ರೆ ನಮ್ಮ ಅತ್ತೆ ಅವರ ಅಣ್ಣನ ಮನೆ. ಅಂದರೆ ನಮ್ಮ ಅತ್ತೆ ಹುಟ್ಟು ಹುಟ್ಟು ಬೆಳೆದಿದ್ದೆಲ್ಲ ಇದೇ ಊರೇ, ಅಂದರೆ ಇದೇ ಮನೆಯೇ, ಅಂದರೆ ನಮ್ಮ ಅತ್ತೆ ತವ್ರ ಮನೆ. ಹಾಗೆ ಇದೇ ಇಂಟೆನ್ಷನಲ್ಲಿ ಬಂದಿದ್ದು. ಹಾಗೆ ಒನ್ ಇಯರ್ ಬರ್ಡೇ, ಹಾಗೆ ದೇವ್ರು ಕೂಡ ದೇವ್ರು ಎತ್ತಿಸ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಆ ದೇವ್ರು ಕೂಡ ಹರಕೆ ಕಟ್ಕೊಂಡಿರ್ತಾರಲ್ಲ, ಅದನ್ನು ಎತ್ತಿಸಿದ್ರು. ಹಾಗೆ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆದಷ್ಟು ನಾನು ವಾಯ್ಸ್ ಓವರ್ ಇಲ್ದಿರ ರ್ಯಾಂಡಮ್ ಆಗಿ ನಿಮಗೆ ವೀಡಿಯೋನ ತೋರಿಸ್ತಾ ಇದ್ದೀನಿ. ಹಾಗೆ ನಾನು ಹೇಗೆ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನೋ ಹಾಗೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ.
ದೇವರಲ್ಲಿಂದ ಕರ್ಕೊಂಡು ಬಂದು ಆರತಿ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಬಂದು ಕರ್ಕೊಂಬಂದು ದೇವಸ್ಥಾನದ ಒಳಗಡೆ ಇಲ್ಲ ತೊಟ್ಲಲ್ಲಿ ಕುಣಿಸಿದ್ದಾರೆ. ಹಾಗೆ ಆರತಿನೂ ಕೂಡ ನಾನು ತೊಗೊಂಡು ಬಂದಿದ್ದೆ ಒಂದು. ಈ ದೇವ್ರ ಹೆಸರು ಬಂದು ಮುತ್ಲಮ್ಮ ಅಂತ ಹೇಳಿ. ನಾನು ಕೂಡ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಅತ್ತೆ ನೋಡಿದ್ದಾರೆ, ನಾನು ಫಸ್ಟ್ ಟೈಮ್ ಬಂದು ನೋಡ್ತಾ ಇರೋದು. ತುಂಬ ಚೆನ್ನಾಗಿ ಒಂದು ಪಾಸಿಟಿವ್ ವೈಬ್ಸ್ ಕೂಡ ಬಂತು. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದೆ, ಪ್ರಸಾದಕ್ಕಾಗಿರ್ಬೋದು ಅಲಂಕಾರ ಎಲ್ಲ ಮಾಡ್ಕೋತಿದ್ರು. ಹಾಗೆ ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಟಿಫನ್ ಮಾಡ್ಕೊಂಡು ಯಾವುದೇ ರೀತಿ ವೀಡಿಯೋನೇ ಮಾಡಲಿಲ್ಲ. ಡೈರೆಕ್ಟ್ ಅಲ್ಲೂ ಸ್ವಲ್ಪ ನಾಗಮಂಗಲದಲ್ಲಿ ಕೆಲಸ ಇತ್ತು ಅಂತೇಳಿ ನಮ್ಮ ಅತ್ತೆ ಏನೇನೋ ತೊಗೋಬೇಕಿತ್ತು ಅಂತೇಳಿ ಅಲ್ಲಿಗೂ ಕೂಡ ಹೋಗಿದ್ರಿ. ಆ ವೀಡಿಯೋಸ್ ಏನೂ ಮಾಡಿಲ್ಲ ನಾನು. ಹಾಗೆ ಡೈರೆಕ್ಟು ಮನೆ ಹತ್ರ ದೇವರು ಬಂದಿತ್ತು, ಮನೆ ಹತ್ರ ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡೆಲ್ಲ ದೇವರು ಬಂದಿತ್ತು. ಅದನ್ನು ಹಾಗೆ ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಬನ್ನಿ.
ದೇವ್ರು ನೋಡಿ ಎಷ್ಟು ಪವರ್ಫುಲ್ ಅಂತ ಹೇಳಿ ಅದು ಕಾಯಿ ಒಡ್ಸ್ಕೊಳ್ಳೋವರೆಗೂ ಅದು ಹೋಗಲೇ ಇಲ್ಲ. ಇಲ್ಲೇ ಸ್ವಲ್ಪ ಸುತ್ತಾ ಇತ್ತು. ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಯಾಕಂದರೆ ಇವರೇ ದೇವ್ರು ಹೊತ್ಸಿದಲ್ವ, ಸೊ ಅದಕ್ಕೆ ಇವ್ರ ಮನೆ ಮುಂದೆನೇ ಸ್ವಲ್ಪ ಹೊತ್ತಿದ್ದು, ಅಂದರೆ ಸ್ವಲ್ಪ ಹೊತ್ತಿದ್ದು ಪೂಜೆ ಎಲ್ಲ ಮಾಡಿ ನಾನು ಕೂಡ ಪೂಜೆ ಮಾಡಿದೆ, ಅವ್ರ ಮನೆಯವರೆಲ್ಲ ಪೂಜೆ ಮಾಡಿದ್ರು. ಹಾಗೆ ತುಂಬ ಚೆನ್ನಾಗಂತ ಅನ್ನಿಸ್ತು. ನಾವು ನಾಗಮಂಗಲದಿಂದ ಹೋಗಿ ಬರೋಷ್ಟೊತ್ತಿಗೆ ದೇವರು ಕೂಡ ಬಂದಿತ್ತು. ಇದು ನಮ್ಮ ಅತ್ತೆಯವರ ತವರು ಮನೆ. ಹಾಗೆ ನಮ್ಮ ಅತ್ತೆ ಕ್ಲಿಪ್ಪಿಂಗ್ನ ತಗೋ ಅಂತ ಹೇಳಿ ನಾವು ಮಾತಾಡ್ತಾಯಿದ್ರು ಅಂತೇಳಿ ಒಂದೇ ಒಂದು
ಯಾರಿಗೂ ಕೊಡ್ತಾ ಇಲ್ಲ ನಾನು.
ನಮ್ಮ ಅತ್ತೆಯವರ ಅಣ್ಣನ ಮನೆ ಫ್ಯಾಮಿಲಿ ಫುಲ್ಲೂ ಅದು ಹಿಂದೆ ಕ್ಲಿಪ್ಪಿಂಗಲ್ಲಿ ಹಾಕಿದ್ನಲ್ವ, ಇಬ್ಬರು ಪಾಪ ಬರ್ಡ್ ಬರ್ಡೇನು ಕೇಕೆಲ್ಲ ಕಟ್ ಮಾಡಿದ್ರು. ನಾವು ಕೂಡ ಹೋಗಿ ಗಿಫ್ಟ್ ಪ್ರೆಸೆಂಟ್ ಮಾಡಿ ಹಾಗೆ ಫೋಟೋ ಕೂಡ ಇಡ್ಸ್ಕೊಂಡು ಬಂದ್ವಿ.
ಹಾಗೆ ನಾನು ಜಾಸ್ತಿ ಕ್ಲಿಪ್ಪಿಂಗ್ನ ತೊಗೊಳಕ್ಕೆ ಹೋಗಿಲ್ಲ, ಎಲ್ಲರಿಗೂ ಎಲ್ಲರ ಮುಂದೆ ಫೋನ್ ಎತ್ಕೊಂಡು ವೀಡಿಯೋ ಮಾಡೋಕ್ಕೆಲ್ಲ ಹೋಗಿಲ್ಲ. ಅದು ಸ್ವಲ್ಪ ನನಗೆ ಇದಿದೆ, ಸ್ವಲ್ಪ ನರ್ವಸ್ನೆಸ್ ಆಗಿರ್ಬೋದು, ಸ್ವಲ್ಪ ಶೈ ಫೀಲಿಂಗ್ ಇದೆ, ಏನು ಅಂದ್ಕೊಂಬಿಡ್ತಾರೋ ಏನೋ ಅಂತ ಹೇಳಿ ಆದಷ್ಟು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ. ಆದರೂ ವೀಡಿಯೋ ಹಾಕೋದೇ ಇಲ್ಲ ಅಂತ ಅನ್ ಹೇಳಿದೆ ನಾನು ನಮ್ಮ ಅತ್ತೆಗೆ, ಬೇಡಪ್ಪ ವೀಡಿಯೋ ಹಾಕ್ಸ್ ಹಾಕಲ್ಲ ಯಾವುದೂ, ಸುಮ್ಮನೆ ಇಟ್ಕೋತೀನಿ ಅಂತ ಹೇಳಿ. ನಮ್ಮ ಅತ್ತೆ ಹಾಕು ಹಾಕು ಅಂತೇಳಿ ನಮ್ಮ ಅತ್ತೆ ಫೋರ್ಸೆಬಲಾಗಿ ಹಾಕಿದೆ. ಊಟ ಎಲ್ಲ ಮಾಡ್ಕೊಂಡು ಯಾವುದೇ ರೀತಿ ವೀಡಿಯೋ ಮಾಡಲಿಲ್ಲ. ಒಂದು five o'clock five thirty six o'clock ಹಂಗೆ ಮನೆ ಬಿಟ್ಟರೆ ನಾವು. ಮನೆಗೆ ಬರೋಷ್ಟೊತ್ತಿಗೆ ಒಂದು ಟೆನ್ ಓ ಕ್ಲಾಕ್ ಆಗಿತ್ತು. ವೀಡಿಯೋ ಯಾವುದೇ ರೀತಿ ವೀಡಿಯೋ ಮಾಡಲಿಲ್ಲ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಸಿಗೋ ತನಕ thank you for watching with lots of love, bye. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂದ್ರೂ ಕಮೆಂಟಲ್ಲಿ ತಿಳಿಸಿ. Thank you, welcome.